ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲ? ಫ್ರೆಂಡ್ಸ್, ನಾನು ಇವತ್ತು ಹೇಳೋಕೆ ಹೊರಟಿರೋದು BP low ಆದರೆ ಏನು ಮಾಡಬಹುದು ಮನೆಯಲ್ಲೇ, ಯಾವ ರೀತಿ. ಈಗ ಸಡನ್ನಾಗಿ ಮನೇಲಿ ಒಬ್ಬೊಬ್ಬರೇ ಇರ್ತೀವಿ, ಅವಾಗ ಮನೇಲಿ ಯಾರಾನ ಇನ್ನೊಬ್ಬರಿಗೆ BP ತುಂಬ ಲೋ ಆಗೋಯಿತು, ಅವಾಗ ಹಾಸ್ಪಿಟ್ಲಿಗೆ ಇಮಿಡಿಯೇಟ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅವಾಗ ಏನು ಮಾಡ್ಬೋದು, ಫಸ್ಟ್ ಮನೆ ಮದ್ದು ಏನು ಕೊಡ್ಬೋದು ಅದನ್ನು ಸ್ವಲ್ಪ ತೋರ್ಸೋಣ. ಇವಾಗ ಎಲ್ಲ ಟೈಮು ಒಂದೇ ಥರ ಇರೋಕ್ಕಾಗಲ್ಲ, ತುಂಬ ದೂರವೂ ಇರುತ್ತೆ ಹಾಸ್ಪಿಟ್ಲುಗಳು. ಅದೆಲ್ಲ ಒಂದೇ ಸರಿ ಸಡನ್ನಾಗಿ ಆದ ತಕ್ಷಣ ಹೋಗೋಕ್ಕಾಗಲ್ಲ. ಅದರಿಂದ ಸ್ವಲ್ಪ ತಿಳ್ಕೊಂಡಿದ್ದರೆ ನಾವು ಏನು ಮಾಡ್ಬೋದು. ಈಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಯಿತು ಅಂದರೆ, BP ಅದು ಜಾಸ್ತಿ ಆಯಿತು ಅಂದರೆ ಏನು ಮಾಡ್ಬೋದು, ಮತ್ತು ಬ್ಲಡ್ ಶುಗರ್ ಜಾಸ್ತಿ ಆಯಿತು ಅಂದರೆ ಏನು ಮಾಡ್ಬೋದು, ಎಲ್ಲನೂ ತಿಳ್ಕೊಂಡಿದ್ರೆ ನಾವು ಮನೆಯಲ್ಲೇ ಫಸ್ಟ್ ಟ್ರೀಟ್ಮೆಂಟ್ ಏನು ಮಾಡ್ಬೋದು ಅಂತ ನಮಗೊಂದು ಐಡಿಯಾ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ತಿಳ್ಕೊಬೇಕಾದಂಥ ವಿಷಯಗಳು. ಹಾಸ್ಪಿಟ್ಲಿಗೆ ಎಲ್ಲ ವಿಷಯಕ್ಕೂ ಹಾಸ್ಪಿಟ್ಲಿಗೆ ಹೋಗೋದು, ಹೋಗಿ ದುಡ್ಡು ಕಟ್ಬಿಟ್ಟು ಬರೋದು ದೊಡ್ಡ ವಿಷಯ ಅಲ್ಲ. ಅದಕ್ಕೆ ಮನೇಲೇ ಫಸ್ಟ್ ಏನು ಮಾಡ್ಕೋಬೋದು. BP ತುಂಬ ಲೋ ಆಗಿ, BP low ಆದರೆ ತುಂಬ ಸುಸ್ತಾಗ್ತಾರೆ, ಬಿದ್ದೋಗ್ತಾರೆ, ಮತ್ತು ಓಡಾಡೋಕ್ಕಾಗಲ್ಲ, ತುಂಬ ಸುಸ್ತು ಅಂತ ಮಲ್ಕೊಂಬಿಡ್ತಾರೆ. ಅದಕ್ಕೆ ನಾವು ಫಸ್ಟ್ ಮಾಡಬೇಕಾಗಿರೋದೇನು, ಒಂದು ಗ್ಲಾಸ್ ತೊಗೊಳ್ಳಿ, ಒಂದು ಗ್ಲಾಸ್ ನೀರು ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಶುಗರು, ಸಕ್ಕರೆ ಹಾಕಬೇಕು. ಬ್ಲಡ್ ಪ್ರೆಷರು ಮತ್ತು ಬ್ಲಡ್ ಶುಗರ್ ಎರಡೂ ಇರುತ್ತೆ. ಈಗ BP ತುಂಬ ಫಸ್ಟ್ BP ತುಂಬ ಜಾಸ್ತಿ ಆಯಿತು ಅಂದ ತಕ್ಷಣ ಒಂದು ಗ್ಲಾಸ್ ನಿಂಬೆಹಣ್ಣು, ಒಂದು ಗ್ಲಾಸ್ ನೀರಿಗೆ ನಿಂಬೆಹಣ್ಣು ಹಿಂಡ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಮತ್ತು ಉಪ್ಪು ನಮ್ಮ ಬಾಡಿ ಕಂಟ್ರೋಲ್ ಮಾಡುತ್ತಲ್ವ, ಅದಕ್ಕೋಸ್ಕರ ಎರಡು ಹಾಕ್ಕೊಳ್ಳಿ. ಎರಡು ಹಾಕ್ಕೊಂಡು ಅದನ್ನು ಫಸ್ಟ್ ಅವ್ರಿಗೆ ಕುಡಿಯೋಕೆ ಕೊಟ್ಬಿಟ್ಟು ಆಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಸ್ವಲ್ಪ ಅವ್ರಿಗೂ ಬಾಡಿಗೆ ಉಪ್ಪಿನಂಶ ಹೋಯ್ತು ಅಂದರೆ ಅವರ ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ. ಆಮೇಲೆ ನಾವು ಮತ್ತೆ ಬೇರೆ ಮಾಡ್ಕೋಬೋದು. ಮತ್ತು ಆಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಅಷ್ಟು ಟೈಮ್ ಇರುತ್ತಲ್ಲ, ಅಲ್ಲೇ ಮೆಡಿಕಲ್ ಸ್ಟೋರ್ಗೆಲ್ಲೆಲ್ಲ ಹೋಗಿ ಒಂದು ORS powder ತೊಗೊಂಡು ಬನ್ನಿ. ಅದಕ್ಕೆ ಆರೆಂಜ್ ಫ್ಲೇವರ್ ಇರುತ್ತಲ್ವ, ಅದು ಸ್ವಲ್ಪ ಶಕ್ತಿ ಕೊಡುತ್ತೆ. ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದು ಸೊ ಇನ್ನೊಂದು ಗ್ಲಾಸಿಗೆ ಉಗುರು ಬೆಚ್ಚಗಿರೋ ನೀರಿಗೆ ಹಾಕಿ ಅದನ್ನೊಂದು ಗ್ಲಾಸ್ ಕುಡಿಸಿ. ಆಮೇಲೆ ಪೂರ್ತಿ ಸುಸ್ತೆಲ್ಲ ಪೂರ್ತಿ ಕಮ್ಮಿ ಆಗುತ್ತೆ. ಆಮೇಲೆ ಬೇಕಾದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು. ಒಂದೇ ಸಾರಿ ನಾವು ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಇನ್ನೂ ಪೂರ ಸುಸ್ತಾಗೋಗ್ತಾರೆ. BP ತುಂಬ ಲೋ ಆದರೆ ಮಾತ್ರ ಕೆಲವೊಮ್ಮೆ ಒಂದೊಂದು ಸರಿ ಹೇಳೋಕ್ಕಾಗಲ್ಲ, ತುಂಬ BP low ಆಗೋಯಿತು ಅಂದರೆ ಹೇಗೆ ಏನು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಮನೇಲೇ ಏನಾರ ಮಾಡ್ಕೋಬೋದು ಅಂದರೆ ಅದನ್ನು ಮನೆ ಮದ್ದು ಥರ ಯೂಸ್ ಮಾಡ್ಬೋದು. ನೋಡಿ, ಅದನ್ನು ಪೂರ್ತಿ ಕರಗಿದ್ಮೇಲೆ ಅದನ್ನು ಕುಡಿಯೋಕೆ ಕೊಟ್ಬಿಡೋಣ. ಆವಾಗ ಅವರಿಗೂ ಕಮ್ಮಿ ಆಗುತ್ತೆ, ಸುಸ್ತು ಕಮ್ಮಿ ಆಗುತ್ತೆ, ನಮಗೆ ಟೈಮು ಇರುತ್ತೆ ಏನು ಮಾಡ್ಬೋದು ಏನು ಮಾಡಬೇಕು ಅಂತ. ಆಮೇಲೆ ಸುಸ್ತು ಕಮ್ಮಿ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಆದ್ರೂ ಮನೇಲೇ ಏನು ಕೊಡ್ಬೋದು ಅನ್ನೋದಕ್ಕೆ ಮತ್ತು ಫಸ್ಟ್ ಆರೆಂಜ್ ತೊಗೊಂಡು ಬಂದಿಟ್ಕೊಳ್ಳಿ. ಮನೇಲಿ ಈ ಬಿಸಿಲುಗಾಲದಲ್ಲಂತೂ ಆರೆಂಜು ತುಂಬ ಅವಶ್ಯಕತೆ. ಬಾಡಿಗೆ ಗ್ಲುಕೋಸ್ ತುಂಬ ಕಮ್ಮಿ ಆಗ್ತಾ ಇರತ್ತೆ. ಮತ್ತು ಬಿಸಿಲಿಗೆ ದಾಹ ಬೇರೆ ಜಾಸ್ತಿ ಆಗುತ್ತೆ. ಕೆಲವರಿಗೆ ಬ್ಲಡ್ ಸುಸ್ತು ಜಾಸ್ತಿ ಆಗೋಗ್ತಾರೆ, ನೀರಿನ ಅಂಶ ಕಮ್ಮಿ ಆದಷ್ಟು ಸುಸ್ತಾಗೋಗ್ತಾರೆ. ಅದಕ್ಕೆ ಆರೆಂಜ್ ಕೊಡಿ. ಮತ್ತು BP low ಇರೋರಿಗೆಲ್ಲ ಏನೆಲ್ಲ ಕೊಡಬಹುದು ಅಂದರೆ, ಫಸ್ಟು ಬಾಳೆಹಣ್ಣು, ಅದನ್ನು ಸ್ವಲ್ಪ ಹೊಟ್ಟೆ ಕೂಡ ತುಂಬಿಸುತ್ತೆ, ಸುಸ್ತು ಕೂಡ. ಬಾಳೆಹಣ್ಣು ಆರಾಮಾಗಿ ತೊಗೋಬೋದು. ಮತ್ತು ಪೇರಲೆ ಅಂತ ಬರುತ್ತಲ್ಲ, ಆ ಹಣ್ಣು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ಸ್ ಕೂಡ ತುಂಬ ಇರುತ್ತೆ. ಆದ್ದರಿಂದ ಇದನ್ನೊಂದು ತೊಗೋಬೋದು. ಇದರಲ್ಲಿ ತುಂಬ ಸ್ವೀಟು ಇರೋಲ್ಲ, ತುಂಬ ಇದು ಇರೋಲ್ಲ, ಅದಕ್ಕೋಸ್ಕರ ಅದನ್ನು ತೊಗೊಬೋದು. ಮತ್ತು ಹೆಚ್ಚಾಗಿ ಬೆಳ್ಳುಳ್ಳಿ ಯೂಸ್ ಮಾಡಿ. ಬೆಳ್ಳುಳ್ಳಿ ಯೂಸ್ ಮಾಡೋದ್ರಿಂದ ಹೆಲ್ತ್ಗೆ ಒಳ್ಳೆಯದು, ಮತ್ತು ಈ ಸುಸ್ತುಗಳು ಕೂಡ ಕಮ್ಮಿ ಆಗುತ್ತೆ. ನಮಗೆ ಏನೇ ಅವಶ್ಯಕತೆ ಇದ್ರೂ ಬೆಳ್ಳುಳ್ಳಿ, ಅಡುಗೆಗೆ ಬೆಳ್ಳುಳ್ಳಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಕಿವಿ ಫ್ರೂಟ್ಸ್ ಬರುತ್ತಲ್ಲ, ಕಿವಿ ಹಣ್ಣು, ಅದನ್ನು ತೊಗೊಳ್ಳಿ. ಅದು ಹುಳಿ ಅಂಶ ಇರುತ್ತೆ ಅದರಲ್ಲಿ. ಹುಳಿ ಅಂಶ ಇರೋದ್ರಿಂದ ಅದು BPಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಆರಾಮಾಗಿ ಅದನ್ನು ಕಿವಿ ಹಣ್ಣು ತೊಗೋಬೋದು. ಮತ್ತು ಇದ್ರ ಜೊತೆಗೆ ಸೊಪ್ಪು ಅಂದರೆ ಪಾಲಕ್ ಸೊಪ್ಪು, ಅದಂತೂ ನಿಮಗೆ ತುಂಬ ಇದೆ ಇದರಲ್ಲಿ ವಿಟಮಿನ್ಸ್ ಎಲ್ಲ, ಎಲ್ಲ ಥರದ ವಿಟಮಿನ್ಸು ಸಿಗುತ್ತೆ. ಆದ್ದರಿಂದ ಪಾಲಕ್ ಸೊಪ್ಪು ಡೈಲಿ ಒಂದೊಂದು 50 ಗ್ರಾಮ್ ಆದರೂ ಸೊಪ್ಪು ಬಾಡಿಗೆ ಹೋಗಲೇಬೇಕು. ಅದಕ್ಕೋಸ್ಕರ ಅದು ಪಾಲಕ್ ಸೊಪ್ಪು ಯೂಸ್ ಮಾಡಿ. ಮತ್ತು ಮನೇಲಿ ಇದು ಆಪಲ್ ಏನಾನ ಇತ್ತು ಅಂದರೆ ಆಪಲ್ ಒಂದು ಕೊಡ್ಬೋದು, BP low ಇರೋರಿಗೆ ಮಾತ್ರ. ಮತ್ತು ಮನೇಲಿ ಮಜ್ಜಿಗೆ ಮಾಡ್ತೀವಲ್ಲ, ಮಜ್ಜಿಗೆಗೆ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಡಿ. ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಟ್ರೆ ಹೆಲ್ತ್ಗೆ ಒಳ್ಳೆಯದು. ಮತ್ತು BPನೂ ಬೇಗ ಲೋ ಆಗಿರೋರಿಗೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ಮತ್ತು ಬೀಟ್ರೋಟ್ ಕೊಡ್ಬೋದು BP low ಇರೋರಿಗೆ. ಇದು ಬ್ಲಡ್ಡಲ್ಲಿ ಬರೋದ್ರಿಂದ ಬ್ಲಡ್ ಪ್ರೆಷರ್ ಅಂದರೆ ಸ್ವಲ್ಪ ಶುಗರು, ಉಪ್ಪಿನಂಶ ಎರಡೂ ಕಮ್ಮಿ ಇದ್ದರೆ ಮಾತ್ರ ಆ ಥರ ಆಗೋದು. ಅದಕ್ಕೆ ಅವರಿಗೆ ಬೀಟ್ರೋಟ್ ಕೊಡ್ಬೋದು, ಶುಗರ್ ಇರೋರಿಗೆ ಬೇಡ. ಮತ್ತು ಮಾಮೂಲಿ ಇದನ್ನೆಲ್ಲ ಕೊಡ್ಬೋದು, ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ಬೋದು. ಮತ್ತು ಅವ್ರು ಏನು ತಿಂಡಿ ತೊಗೋತಾರೋ ಅದನ್ನು ತೊಗೋಬೋದು. ಆದಷ್ಟು ತರಕಾರಿ ಯೂಸ್ ಮಾಡಿ. ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎಲ್ಲ ಹಂಗೆ ಸ್ವಲ್ಪ ಫ್ರೈ ಥರ ಮಾಡಿಬಿಟ್ಟು ಅದನ್ನೇ ನಾವು ಚಪಾತಿಗೆಲ್ಲ ಮಾಡಿಕೊಡ್ಬೋದು. ರವೆ ಇಡ್ಲಿಗೆಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಯೂಸ್ ಮಾಡ್ಬೋದು. ಮತ್ತು ಮುದ್ದೆ ಕೊಡ್ಬೋದು, ಹೊಟ್ಟೆ ತುಂಬ ಅಷ್ಟು ಮುದ್ದೆ ಕೊಡ್ಬೋದು, ಹೊಟ್ಟೆ ತುಂಬ ತಿನ್ಬೋದು ಅವರು. ಮತ್ತು ಹುರುಳಿ ಕಾಳದ ಈಗ ಕಾಳುಗಳೆಲ್ಲ ಕೊಡ್ಬೋದು. ಅದು ಸಡನ್ನಾಗಿ ಹುಷಾರಿಲ್ಲ ಅಂದರೆ ಈ ಥರ ಬಸ್ಸಾರುಗಳೆಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗೂ ಟೇಸ್ಟಾಗೂ ಇರುತ್ತೆ, ಅವ್ರ ಬಾಡಿ ಮೇಂಟೈನ್ ಕೂಡ ಆಗುತ್ತೆ. ಇಷ್ಟು ಫುಡ್ಗಳೆಲ್ಲ BP low ಇರೋರು ತೊಗೋಬೋದು, ಆರಾಮಾಗಿ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಫ್ರೆಂಡ್ಸ್. Thank you.